Sanjana ಏನಾದ್ರೂ ಒಳ್ಳೆ ಕೆಲಸಗಳನ್ನ ಮಾಡಿದ್ರು ಕೂಡ ಕಮೆಂಟ್ ಸೆಕ್ಷನ್ ಅಲ್ಲಿ ಡ್ರಗ್ಸ್ ರಾಣಿ ಅಂತಾರೆ. ಈ ತರದ ಕಮೆಂಟ್ಗಳು ನಿಮ್ಗೆ ಎಷ್ಟು ನೋವು ಕೊಡ್ತಾ ಇದೆ ಅನ್ನುವಂಥದ್ದು.
ನೀವೊಂದು ಹುಡುಗಿ ಆಗಿರ್ಬೋದು, ಹುಡುಗ ಆಗಿರ್ಬೋದು, ದಯವಿಟ್ಟು ಅವಾಚ್ಯ ಶಬ್ದಗಳ ಜೊತೆ ಯಾರಿಗಾದ್ರೂ ಟ್ರೋಲ್ ಮಾಡೋದನ್ನು ನಿಲ್ಲಿಸಿ. ಆ್ಯಂಡ್ ನನಗೆ ಆ ಸ್ಯಾಂಡಲ್ವುಡ್ ಡ್ರಗ್ ಕೇಸಲ್ಲಿ ಕ್ಲೀನ್ ಚಿಟ್ ಸಿಕ್ಕಿದೆ. ಇದನ್ನು ಕಚಡವಾಗಿ ಯೂಸ್ ಮಾಡಿಬಿಟ್ಟು ಇನ್ನೂ ಕೀಳ್ಮಟ್ಟಕ್ಕೆ ಹೋಗಬೇಡಿ.
darshan ಅವರಿಗೆ ಜೈಲಲ್ಲೂ ಕೂಡ V V I P treatment, ರಾಜಾತಿಥ್ಯ ಕೊಡ್ಲಾಗ್ತಾ ಇದೆ.
ಆ್ಯಂಡ್ ಅಲ್ಲಿ ಜಾಲಿ ಆಗಿದ್ದಾರೆ, ಎಂಜಾಯ್ ಮಾಡ್ತಾ ಇದ್ದಾರೆ, ಎಷ್ಟು ಆರಾಮಾಗಿದ್ದಾರೆ. ಒಂದು ಫೋಟೋನಲ್ಲಿ ಏನಮ್ಮ ಗೊತ್ತಾಗುತ್ತೆ?
ಯಾರೊಟ್ಟಿಗೆ ಬೇಕಾದ್ರೂ ಮಾತಾಡ್ಬೋದಾ ಅನ್ನುವಂಥದ್ದು.
ಅವ್ರು ಯಾರೋ ಬಂದ್ಬಿಟ್ರೆ ಏ ಎದ್ದೋಳು ಎದ್ದು ಹೋಗಯ್ಯ ನೀನು ಮರ್ಡರರು ಅಂತ ಹೇಳೋಕ್ಕಾಗತ್ತಾ?
ನೀವು ಒಳಗಡೆ ಇದ್ದಾಗ ನಿಮ್ಗೆ ಏನೇನ್ ಬೇಕು ಫುಡ್ಡು ಅದೇ ಊಟನ ನೀವು ಹೊರಗಡೆಯಿಂದ ತರಿಸ್ಕೊಳ್ಳೋದಕ್ಕೆ ಅವಕಾಶ ಇತ್ತಾ?
ಎಲ್ಲ ರೋಡಲ್ಲ ಮೀಲ್ ಸಿಗುತ್ತಲ್ಲ, ನೀರು ನೀರು ಥರ ಸಾಂಬಾರು, ನೀರು ನೀರು ಥರ ರಸಮು, ಏನೋ ಒಂದು ಪಲ್ಯ, ಆ ಆ ಥರ ಊಟ ಬದುಕೋದಿಕ್ಕೆ ತಿನ್ನಬೇಕು ಆ ಥರ.
ಅವ್ರು ದೌಲತ್ತಲ್ಲೇ ಇದ್ದಾರೆ ಅಂತ ಅನ್ಸುತ್ತಾ ಅಥವಾ darshan ಅವ್ರು ಇರೋದೇ ಹಾಗೆ ಅನ್ಸುತ್ತಾ ಹೇಗೆ?
ಸಾಕಪ್ಪ ಕೇಳಿದ್ದು, ಸಾಕಪ್ಪ ನೋಡಿದ್ದು, ದಯವಿಟ್ಟು ಅವ್ರಿಗೆ ಈ ಪ್ರಾಬ್ಲಮಿಂದ ಆಚೆ ತೆಗೀರಿ.
ಬಹುಭಾಷಾ ನಟಿ ಸಂಜನಾ ಅವರು ಡ್ರಗ್ಸ್ ಕೇಸ್ನಲ್ಲಿ ಜೈಲಿಗೆ ಹೋಗಿದ್ದು ಆಯ್ತು, ಜೈಲುವಾಸ ಅನುಭವಿಸಿ ಬಂದಿದ್ದು ಆಯ್ತು, ಬಂದ ನಂತರ ಅವರು ನಿರ್ದೋಷಿ ಅಂತ ಪ್ರೂವ್ ಆಗಿದ್ದು ಆಯ್ತು. ಸೊ ಅದನ್ನ ಕೋರ್ಟೇ ಡಿಕ್ಲೇರ್ ಮಾಡಿದೆ, ಇವರು ಡ್ರಗ್ಸ್ ಕೇಸ್ನಲ್ಲಿ ಇವರು ನಿರ್ದೋಷಿ ಅಂತ. ಆದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಇವತ್ತಿಗೂ ಕೂಡ ಇವರನ್ನ ಅವಮಾನಿಸುವಂತ, ಅಪಮಾನಿಸುವಂತ, ಕಮೆಂಟ್ ಮಾಡುವಂತ, ಕಿಂಡಲ್ ಮಾಡುವಂತ ಕೆಲಸಗಳಾಗ್ತಾ ಇದೆ. ಅವ್ರದ್ದೇನ್ ಹೇಳ್ತೀರಿ, ಡ್ರಗ್ಸ್ ರಾಣಿ ಅಥವಾ ಬೇರೆ ಬೇರೆ ಹೆಸರುಗಳಿಂದ ಅವಾಚ್ಯ ಶಬ್ದಗಳಿಂದ ಒಬ್ಬ ಬಹುಭಾಷಾ ನಟಿಯನ್ನ ನಿಲ್ಲಿಸುವಂತ ಕೆಲಸ ಆಗ್ತಾ ಇದೆ. ಸೊ ನಾನ್ ನಿರ್ದೋಷಿ ಅಂತ ಕೋರ್ಟು ಸಾಬೀತು ಮಾಡಿದ್ರು, ಕ್ಲೀನ್ ಚೀಟ್ ಕೊಟ್ಟಿದ್ರು ಸಹ ಈ ರೀತಿಯ ಕೆಟ್ಟದಾಗಿ ಕಮೆಂಟ್ ಮಾಡೋರ್ಗೆ ನಾನು ಏನಂತ ಆನ್ಸರ್ ಮಾಡ್ಲಿ? ನನ್ನನ್ನ ಕೋರ್ಟೇ ನಿರ್ದೋಷಿ ಅಂತ ಪ್ರೂವ್ ಮಾಡಿದ್ರು ಕೂಡ ಹಿಂಗ್ ಯಾಕೆ ಅವಮಾನಿಸ್ತಾ ಇದ್ದಾರೆ? ಇದೊಂಥರ ನೋವಲ್ಲೇ ನಮ್ಮ ಗ್ಯಾರಂಟಿ ನ್ಯೂಸ್ ಚಾನಲ್ ಜೊತೆ ಮಾತನಾಡ್ಲಿಕ್ಕೆ ನನ್ನ ಜೊತೆ sanjjanaa galrani ಮೇಡಮ್ ಇದ್ದಾರೆ. ಸೊ ಅವ್ರು ನಿಜಕ್ಕೂ ಕೂಡ ಒಂದ್ ರೀತಿ ಬೇಜಾರಲ್ಲಿದ್ದಾರೆ, ಯಾಕೆ ಜನ ಯಾಕೆ ಈ ತರ ಕೆಟ್ಟದ ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡ್ತಾ ಇದ್ದಾರೆ ಅನ್ನುವಂಥ ನೋವಿನ ಜೊತೆಗೆ challenging star darshan ಅವರ ಪರವಾಗಿ ಡೇ ಒನ್ನಿಂದನೂ ಕೂಡ ಅವರು ಅಪರಾಧಿ ಅಲ್ಲ, ಆರೋಪಿ ಅಷ್ಟೇ ಅನ್ನುವಂಥ ವಿಚಾರವನ್ನ ಹೇಳ್ಕೊಂಡೇ ಬರ್ತಾ ಇದ್ದಾರೆ. ಇವತ್ತಿಗೂ ಕೂಡ ದಾಸ darshan ಅವರನ್ನ ಸಮರ್ಥನೆ ಮಾಡ್ಕೊಳ್ಳುವಂತ ಕೆಲಸ ಮಾಡ್ತಿದ್ದಾರೆ. ಯಾಕೆ ಏನು ಅನ್ನುವಂಥ ವಿಚಾರವನ್ನ ಮಾತನಾಡ್ಲಿಕ್ಕೆ ಈಗ ನನ್ನೊಟ್ಟಿಗೆ ಸಂಜನಾ ಮೇಡಮ್ ಜಾಯಿನ್ ಆಗ್ತಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಹಾಯ್ ಮೇಡಮ್, ಹೇಗಿದ್ದೀರಾ?
ಪರವಾಗಿಲ್ಲ
ಪರವಾಗಿಲ್ಲ. ಇಲ್ಲ, ಸೆಲೆಬ್ರಿಟಿ ಅಂದಾಕ್ಷಣ ಮೇಲ್ನೋಟಕ್ಕೆ ಅಂದ್ರೆ ಲೈಕ್ ಎಷ್ಟೇ ನೋವಿದ್ರೂ ಕೂಡ ನೀವು ಅದನ್ನ ತೋರಿಸ್ಕೊಳ್ಳಲ್ಲ. ಸೊ ಅವ್ರದ್ದೇನಪ್ಪ ರಾಯಲ್ ಲೈಫು ಅನ್ನುವಂಥ ಮಾತುಗಳು ಆಡೋರೇ ಜಾಸ್ತಿ. ಏನ್ ಹೇಳ್ತಾರೆ ಸಂಜನಾ ಆ ಥರದವ್ರಿಗೆ ಅನ್ನುವಂಥದ್ದು?
ಕಲ್ಮನ್ಸು ಮಾಡಿಬಿಟ್ಟು ನಗೋದು ಕಲಿಬೇಕು ನಾವು.
ಓಕೆ
ಆ ಒಂದು ಜೀವನ ಒಂದು ಸೆಲೆಬ್ರಿಟಿಯಾಗಿ ನಾವು, ಸೆಲೆಬ್ರಿಟಿ ಅಂದರೆ ಅದು ಬರೀ ಮೇಲಿಂದ ಒಂದು ಲೇಯರು, ಹಿಂದೆ ನಾವು ಹೆಂಗಾದರೂ ಇದ್ದರು, ಏನಾದರೂ ಸ್ಟ್ರಗಲಲ್ಲಿದ್ದರು ನಾವು ಅತ್ಯುತ್ತಮ ಸ್ಟ್ರಾಂಗ್ ಆಗಿದ್ದೀವಿ, ನಾವು ತುಂಬ ಚೆನ್ನಾಗಿದ್ದೀವಿ ಅಂತ ತೋರಿಸ್ಕೊಂಡೇ ಒಂದು ಬದುಕು ಮಾಡಬೇಕಾಗತ್ತೆ. ಹೆಲ್ತ್ ಇಶ್ಯೂನೂ ಇದ್ದರೆ ಇಲ್ಲ, ಮೇಕಪ್ ಹಾಕ್ಕೊಂಡು ಹೋಗಿಬಿಟ್ಟು ಇವತ್ತು ಹೆಲ್ತ್ ಇಶ್ಯೂ ಇಲ್ಲ, ನಾನು ನಟನೇನು ಮಾಡಿಬಿಟ್ಟು ಬಂದುಬಿಡ್ತೀನಿ, ಆ ಲೆವೆಲ್ಗೂ ನಮ್ಮ ಸ್ಯಾಕ್ರಿಫೈಸಸ್ ಇದ್ದೇ ಇರುತ್ತೆ.
ಓಕೆ ಮೇಡಮ್, ಅದೇ ನಾನು ಹೇಳ್ದಾಗೆ ನೀವು ಹೇಳ್ತಾ ಇದ್ರಿ, ನಾನು ಕೋರ್ಟೇ ಇದನ್ನು ಡಿಕ್ಲೇರ್ ಮಾಡಿದೆ, ಕ್ಲೀನ್ ಚಿಟ್ ಕೊಟ್ಟಿದೆ ಡ್ರಗ್ಸ್ ಕೇಸಲ್ಲಿ, ನಾನು ನಿರ್ದೋಷಿ ಅಂತ, ನಾನು ಯಾವ ತಪ್ಪು ಮಾಡಿಲ್ಲ, ನಮ್ಮ ಮನೇಲಿ ಒಂದು ಸಿಗರೇಟು ಒಂದು ಬಿಯರ್ ಬಾಟ್ಲು ಸಿಕ್ಕಿರಲಿಲ್ಲ ಅನ್ನುವಂಥ ವಿಚಾರವನ್ನು ಸಾಕಷ್ಟು ಬಾರಿ ನೀವು ಎಕ್ಸ್ಪ್ಲೈನ್ ಮಾಡಿದ್ರು ಕೂಡ, ಕ್ಲಾರಿಟಿ ಕೊಟ್ಟರು ಕೂಡ, ಇವತ್ತಿಗೂ ಕಮೆಂಟ್ ಸೆಕ್ಷನಲ್ಲಿ ಸಂಜನಾ ಏನಾದರೂ ಒಳ್ಳೆ ಕೆಲಸಗಳನ್ನು ಮಾಡಿದ್ರು ಕೂಡ ಕಮೆಂಟ್ ಸೆಕ್ಷನಲ್ಲಿ ಡ್ರಗ್ಸ್ ರಾಣಿ ಅಂತಾರೆ. ಈ ಥರದ್ದು ಕಮೆಂಟ್ಗಳು ನಿಮ್ಗೆ ಎಷ್ಟು ನೋವು ಕೊಡ್ತಾ ಇದೆ ಅನ್ನುವಂಥದ್ದು?
ನನಗೆ ಅಲ್ಲ, ನನಗೆ ನಾನು ವೈಯಕ್ತಿಕವಾಗಿ ತಗೊಂಡ್ರೆ ಆ್ಯಕ್ಚುಲಿ ಅದು ನನ್ನ ದಡ್ಡತನ ಆಗುತ್ತೆ. ಯಾರೇ ಒಂದು ಮಹಿಳೆಯಲ್ಲಿ, ನೀವೇ ಒಂದು ಆ್ಯಂಕರ್ ಆಗಿ ಅಥವಾ ನಾನು ಅಥವಾ ಯಾರೇ ಒಂದು ಯುನೋ ದೊಡ್ಡ ಆ್ಯಂಕರ್ ಇರಲಿ, ಜೆಂಟ್ಸ್ ಆ್ಯಂಕರೇ ಆಗಿರಲಿ, ನನಗೆ ಆ ಕಮೆಂಟ್ ಸೆಕ್ಷನ್ ನೋಡಿದ್ರೆ ಎಷ್ಟು ಬೇಸರ ಕಾಡತ್ತಂದರೆ, ಹೇಗಪ್ಪ ಜನ ಹಿಂಗೆ ಬರೀತಾರೆ, ಹೇಗಪ್ಪ ಜನ ಬರೀಲಿಕ್ಕೆ ಈ ಥರ ಮನಸ್ಸಾಗತ್ತೆ, ಎಷ್ಟಪ್ಪ ಜನರಿಗೆ ಫ್ರೀ ಟೈಮ್ ಇದೆ, ಏನು ಕೆಲಸ ಮಾಡೋ ಅವಕಾಶ ಇಲ್ವಾ? ಅಥವಾ ನೋಡಿ ಈಗ ಕೋಲ್ಕತ್ತಾನಲ್ಲಿ ಡಾಕ್ಟರ್ದು ರೇಪೇ ನಡೆದ್ಬಿಡ್ತು, ಇಷ್ಟೇನಾ ರೆಸ್ಪೆಕ್ಟು ನಮ್ಮ ಈ ದೇಶದಲ್ಲಿ ಮಹಿಳೆಗರಿಗೆ ಮಹಿಳೆಗಳಿಗೆ ಅಂತ ನನಗೆ ಈ ಒಂದು ಪ್ರಶ್ನೆ ಬೇಸರ ಮನಸ್ಸಲ್ಲಿ ಕಾಡ್ತಾ ಇರುತ್ತೆ. ಇಷ್ಟು ವೀಕ್ ಇದೆಯಾ ನಮ್ಮ ಒಂದು ಲಾ ಆ್ಯಂಡ್ ಆರ್ಡರು? ಯಾರಿಗೆ ಬೇಕು ಎಂಥದ್ದು ಬೇಕು ಮಾತಾಡಿ ಉಗಿದು ಯುನೋ ಎಂಜಿಲ್ ಮಾಡಿಬಿಟ್ಟು ಏನಾದರೂ ಬರೆದ್ಬಿಟ್ಟು ಅವ್ರಿಗೆ ಏನೋ ಒಂದು ಕ್ರಮ ಇಲ್ವಾ ಅಂತ ನನಗೆ ಈ ಒಂದು ಇಡೀ ಸಿಸ್ಟಮ್ ಮೇಲೇ ಅದು ಈ ಒಂದು ಸಿಸ್ಟಮ್ ಇದು ಕರೆಕ್ಟ್ ಆಗಬೇಕಂದ್ರೆ ಇದು ನಾನು ನೀವು ಮಾಡಿ ಮಾಡೋಕ್ಕಾಗಲ್ಲ, ನಾವು ಬಾಯಲ್ಲಿ ರಿಕ್ವೆಸ್ಟ್ ಮಾಡೋಕ್ಕಾಗತ್ತೆ. ನೋಡಿ, ಹೆಂಗಸರಿಗೆ, ಹೆಂಗಸ್ರಲ್ಲ ಯಾರಿಗೂ ಟ್ರೋಲ್ ಮಾಡಬೇಡಿ. ನಮ್ಮ ಹತ್ರ ಟೆಕ್ನಾಲಜಿ ಅನ್ನೋದು ಇರೋದು ನಾವು ಬೆಳೆಯೋದಿಕ್ಕೆ, ನಾವು ಓದೋದಿಕ್ಕೆ, ಕಾಲೇಜ್ಗಳಲ್ಲಿ ಕ್ಲಾಸ್ ಮಾಡೋದಕ್ಕೆ ಕಂಪ್ಯೂಟರ್ಗಳಿದೆ, ಮತ್ತು ನಾಲೆಜ್ ಹಂಚ್ಕೊಳ್ಳೋದಿಕ್ಕೆ, ನ್ಯೂಸ್ ಹಂಚ್ಕೊಳ್ಳೋದಿಕ್ಕೆ ಅದ್ಭುತವಾದ ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಯೂಟ್ಯೂಬ್ ಟೆಕ್ನಾಲಜೀಸ್ ಇದೆ. ಇದರಲ್ಲಿ ಜನ ಅವ್ರ ಕರಿಯರೇ ಮಾಡ್ತಾಯಿದ್ದಾರೆ. ನಿಮ್ಮನ್ನು ನೋಡಿ, ನೀವು ಒಂದು ನ್ಯೂಸ್ ಆ್ಯಂಕರ್ ಆಗಿದ್ರ ಅಂದರೂ ಇಷ್ಟು ಎಲ್ಲ ಟೆಕ್ನಾಲಜಿ ಬಳಸ್ತಾ ಇದ್ದೀರಾ ಪ್ರತಿದಿನ. ಬಟ್ ಈ ಟೆಕ್ನಾಲಜಿನ ಬಳಸ್ಬಿಟ್ಟು ಬೆಳೆಯೋ ಒಂದು ಮೆಂಟಾಲಿಟಿ ಜನರಿಗೆ ಯಾಕೆ ಇಲ್ಲ? ಬರೀ ಬೆಳೆಯೋದು ನೋಡಿ, ಇದನ್ನು ಕಚಡವಾಗಿ ಯೂಸ್ ಮಾಡಿಬಿಟ್ಟು ಇನ್ನೂ ಕೀಳ್ಮಟ್ಟಕ್ಕೆ ಹೋಗಬೇಡಿ. ನೋಡಿ, ರೇಣುಕಾ ಸ್ವಾಮಿ ಅನ್ನೋನು ಏನೇ ಅವ್ನು ಮಾಡಿದ್ದು ಹಂಡ್ರೆಡ್ ಪರ್ಸೆಂಟ್ ತಪ್ಪೆ, ಅವ್ರ ಮೇಲೆ ನಡೆದಿದ್ದು ತುಂಬ ದೊಡ್ಡ ತಪ್ಪು. ಬಟ್ ಅವ್ರು ಫಸ್ಟ್ ಆ್ಯಂಡ್ ಫಾರ್ ಆಲ್ ಮಾಡಿದ ಸೇಮ್ ತಪ್ಪೆ ನೀವೆಲ್ಲರೂ ಪದೇ ಪದೇ ಮಾಡ್ತಾಯಿದ್ದೀರಾ. ಬೇರೆಯವರು ಡಿಫ್ ಸಾವೇ ಅನುಭವಿಸ್ತಾ ಇದ್ದಾರೆ ಟೆಕ್ನಾಲಜಿನ ರಾಂಗ್ ಆಗಿ ಯೂಸ್ ಮಾಡಿಬಿಟ್ಟು. ಇನ್ನೂ ಜನರಿಗೆ ಬುದ್ಧಿ ಬಂದಿಲ್ವಾ? ಏನು ಸಿಗತ್ತೆ ನಿಮಗೆ ಬೇರೆಯವ್ರ ಮೇಲೆ ಟ್ರೋಲ್ ಮಾಡಿಬಿಟ್ಟು?
ಕೆಟ್ಟದಾಗಿ ಮಾತಾಡ್ಬಿಟ್ಟು ಹೆಂಗೆ ಹೊಟ್ಟೆ ತುಂಬತ್ತೆ ನಿಮಗೆ, ಹೆಂಗೆ ಊಟ ಜೀರ್ಣ ಆಗುತ್ತೆ ನಿಮಗೆ ಬೇರೆಯವ್ರ ಮೇಲೆ ಇಷ್ಟು ಕೆಟ್ಟ ಕೆಟ್ಟದಾಗಿ ಪದಗಳು ಬಳಸ್ಬಿಟ್ಟು? ನೀವು ಮಾಡಬೇಡಿ. ಹಾಗೂ ನಿಮ್ಮ ಗೆಳೆಯರಿದ್ದರು, ನಿಮ್ಮ ಸ್ನೇಹಿತರಿದ್ದರು, ನಿಮ್ಮ ಮಗ ಇದ್ದರು, ನಿಮ್ಮ ತಂದೆ ಇದ್ದರು, ಮಾತಾಡ್ಕೊಳ್ಳಿ. ಇಲ್ಲ, we will make internet a better place. ನಾವು ನಿಮ್ಮ ಮನೆಯಲ್ಲೂ ಒಂದು ಅಕ್ಕ ಅಂತ ಇರ್ತಾರೆ, ನೀವು ಒಂದು ತಾಯಿಯಿಂದಾನೇ ಹುಟ್ಟವರು. ಅದ್ರಲ್ಲಿ ಹುಡುಗಿರೇ ಆಗ್ಬೋದು, ಕೆಲವೊಂದು ಹುಡುಗಿರೇ ಹೊಟ್ಟೆ ಕಿಚ್ಚು ಬಂದ್ಬಿಟ್ಟು ಹೇಗೆ ಟ್ರೋಲ್ ಮಾಡ್ತಾರೆ ಅಂದರೆ, ನಾನು ಇದು ಹುಡುಗರೇ ಮಾಡ್ತಾರಂತ ಹೇಳಿದರೆ ಖಂಡಿತವಾಗ್ಲೂ ತಪ್ಪಾಗತ್ತೆ. ಸೊ ನೀವೊಂದು ಹುಡುಗಿ ಆಗಿರ್ಬೋದು, ಹುಡುಗ ಆಗಿರ್ಬೋದು, ದಯವಿಟ್ಟು ಅವಾಚ್ಯ ಶಬ್ದಗಳ ಜೊತೆ ಯಾರಿಗಾದರೂ ಟ್ರೋಲ್ ಮಾಡೋದನ್ನು ನಿಲ್ಲಿಸಿ. ಆ್ಯಂಡ್ ನನಗೆ ಆ ಸ್ಯಾಂಡಲ್ವುಡ್ ಡ್ರಗ್ ಕೇಸಲ್ಲಿ ಕ್ಲೀನ್ ಚಿಟ್ ಸಿಕ್ಕಿದೆ. ನಾನು ಆಲ್ರೆಡಿ ಬಲಿಪಶು ಆಗಿ ಎಷ್ಟು ಅನುಭವಿಸಿದೆ ಅಂದರೆ ನಾನು ಸಾವೇ ಕೇಳ್ಕೊಂಡ್ಬಿಟ್ಟಿದೆ. ನಾನು ನನಗೆ ಇನ್ನೂ ಮಾನಸಿಕವಾಗಿ ಆ ಒಂದು ಧಕ್ಕೆ, ನನ್ನ ಹೃದಯದಲ್ಲಿ ಆ ಒಂದು ಧಕ್ಕೆ, ಒಂದಷ್ಟು ಧಕ್ಕೆ ಹಂಗೆ ಉಳಿದಿದೆ. ಒಂದು ಸ್ವಲ್ಪ ವಾಸಿ ಆಗಿದ್ದೀನಿ ಅಂದರೆ ಇನ್ನೊಂದಷ್ಟು ಧಕ್ಕೆ ನಿಜಕ್ಕೂ ಹಂಗೆ ಇದೆ. ಅದನ್ನು ತಿರ್ಗಾ ತಿರ್ಗಾ ಕೆರೆದು ನನಗೆ ನನಗೆ ನಿಜಕ್ಕೂ ನೋವಿನ ಮನಸ್ಸು ನನಗೆ ಮಾಡಬೇಡಿ, ನನ್ನ ಇನ್ನೂ ನೊಂದಿಸ್ಬೇಡಿ, ಇನ್ನೂ ಕುಗ್ಗಿಸ್ಬೇಡಿ. ನನಗೆ ತಿರ್ಗಾ ಬೆಳಿಬೇಕು, ಎಲ್ಲರ ಮುಂದೆ ಬಂದು ನಿಮ್ಮ ಮನೆ ಮಗಳ ಥರ ನನ್ನನ್ನು ನೋಡಿ. Because ನನ್ನ ಕ್ಲಿಯರಾಗಿ ಬಲಿಪಶು ಮಾಡಲಾಗಿದೆ. ನನಗೂ ಆ ಸ್ಯಾಂಡಲ್ವುಡ್ ಡ್ರಗ್ ಕೇಸ್ಗೂ ಏನೂ ಸಂಬಂಧ ಇಲ್ಲ. ನನಗೆ ಹಂಡ್ರೆಡ್ ಪರ್ಸೆಂಟ್ ಹೈಕೋರ್ಟಿಂದ ಕ್ಲೀನ್ ಚಿಟ್ ಸಿಕ್ಕಿದೆ.
ಮ್ಯಾಮ್, ಈಗ ಮತ್ತೊಮ್ಮೆ ಕ್ಲಾರಿಟಿ ಕೊಡೋ ಕೆಲಸ ಮಾಡಿದಿರಿ ನಮ್ಮ ಚಾನಲ್ ಥ್ರೂ. ನೋಡೋಣ ಮುಂದಿನ ದಿನಗಳಲ್ಲಿ ಯಾರೆಲ್ಲ ಇದಕ್ಕೆ ಸ್ಟಾಪ್ ಹಾಕ್ತಾರಾ ಅಥವಾ ಮುಂದೆ ಮಾತಾಡ್ತಾರೋ ಗೊತ್ತಿಲ್ಲ. ಅದಕ್ಕಂತೂ ಕ್ರಮ ಇದ್ದೇ ಇದೆ ನೀವು ಹೇಳ್ದಾಗೆ ಸೋಷಿಯಲ್ ಮೀಡಿಯಾ ಮಿಸ್ಯೂಸ್ ಮಾಡ್ಕೊಂಡ್ರೆ. ಬಟ್ ಈಗ ಅಟ್ ಪ್ರೆಸೆಂಟು ನೀವು ಯಾವತ್ತಿಗೂ ಕೂಡ ಅಂದರೆ ಈ ಕೇಸಲ್ಲಿ ರೇಣುಕಾಸ್ವಾಮಿ ಕೊಲೆ ಕೇಸಲ್ಲಿ darshan ಅವರು ಸಿಗಾಕೊಂಡ ದಿನದಿಂದ ಇಲ್ಲಿ ತನಕನೂ ಕೂಡ ಅವರು ಆರೋಪಿ ಅಷ್ಟೇ, ಅಪರಾಧಿ ಅಲ್ಲ ಅನ್ನುವಂಥ ವಿಚಾರವನ್ನೇ ಹೇಳ್ಕೊಂಡು ಬರ್ತಾ ಇದ್ದೀರಿ. ಅಟ್ ಪ್ರೆಸೆಂಟ್ ನಿಮಗೆಲ್ರಿಗೂ ನಿಮ್ಗೆ ಗೊತ್ತಿರುತ್ತೆ ವಿಚಾರ ಏನು ಅನ್ನುವಂಥದ್ದು. ಸೊ darshan ಅವರಿಗೆ ಜೈಲಲ್ಲೂ ಕೂಡ V V I P treatment, ರಾಜಾತಿಥ್ಯ ಕೊಡ್ಲಾಗ್ತಾ ಇದೆ. ಸೊ ಕೈಯಲ್ಲಿ ಸಿಗರೇಟು ಇಟ್ಕೊಂಡು, ಕಾಫಿ ಇಟ್ಕೊಂಡು ಒಂದು ರೆಸ್ಟೋರೆಂಟಲ್ಲಿ ಅಥವಾ ಒಂದು ರೆಸಾರ್ಟಲ್ಲಿ ಕುತ್ಕೊಂಡು ಮಜಾ ಮಾಡುವಂಥ ಒಂದು ಸೀಕ್ವೆನ್ಸ್ ಕಣ್ಮುಂದೆ ಬರ್ತಿದೆ ಅನ್ನುವಂಥದ್ದಕ್ಕೆ ಒಂದು ಫೋಟೋ ನಿದರ್ಶನವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿರ್ತಕ್ಕಂಥದ್ದು. ಸೊ ಏನು ಹೇಳ್ತಾರೆ ಫಸ್ಟ್ ರಿಯಾಕ್ಷನ್ ಸಂಜನಾ ಅವ್ರದ್ದು?
ಅಲ್ಲಿ ಸಿಮೆಂಟ್ ಚೇರ್ಗಳು, ಅಲ್ಲಿ ಜೆಂಟ್ಸ್ ಸೆಕ್ಷನಲ್ಲಿ ಹದಿನೈದು ಎಕರೆ ಜಾಗ ಇದೆ, ಏಳು ಸಾವಿರ ಅಪರಾಧಿ ಹಾಗೂ ಆರೋಪಿಗಳಿದ್ದಾರೆ. ಫಸ್ಟ್ ಆ್ಯಂಡ್ ಫಾರ್ ಆಲ್ ನಮ್ಮ ಕಂಟ್ರಿನಲ್ಲಿ ಆರೋಪಿ ಮತ್ತು ಅಪರಾಧಿಯ ವ್ಯತ್ಯಾಸನೇ ಜನರಿಗೆ ಗೊತ್ತಿಲ್ಲ. ಜೈಲಿಗೆ ಹೋದರೆ ಇವ್ರು ಹಂಡ್ರೆಡ್ ಪರ್ಸೆಂಟ್ ತಪ್ಪು ಮಾಡಿದ್ದಾರೆ, ಜನಾನೇ ಡಿಕ್ಲೇರ್ ಮಾಡಿಬಿಡ್ತಾರೆ ಇವ್ರು ಮರ್ಡರರೇ, ಇಲ್ಲಾಂದರೆ ಜೈಲಿಗೆ ಹೋಗ್ತಾ ಇರಲಿಲ್ಲ. ಆರೋಪಿಗಳನ್ನು ಸಸ್ಪೆಕ್ಟು ಬಹುಶಃ ಇವ್ರು ಮಾಡಿರ್ಬೋದು ಅಂತ ಅಂದ್ಕೊಂಡ್ರು ಜೈಲು ಅನುಭವಿಸಲೇಬೇಕು. ಲಾ ಅನ್ನೋದು ಅಷ್ಟು ಅಚ್ಚುಕಟ್ಟವಾಗಿ ಸ್ಟ್ರಿಕ್ಟ್ ಇದೆ ಈ ವಿಷಯದಲ್ಲಿ. ಹಾಗಾಗಿ ನಾವು ಮನೆಯಲ್ಲಿ ಅಷ್ಟು ಸೇಫಾಗಿ ಬದುಕ್ತಾ ಇದ್ದೀವಿ, ಇಲ್ಲಾಂದರೆ ರೋಡ್ ರೋಡಿಗೆ ಮರ್ಡರ್ಗಳಾಗಿರೋದು, ರೈಟ್? ಸೊ ಆರೋಪಿ ಅಂದರೆ ಅವ್ರಿಗೆ they are completely innocent until proven guilty. ಅದು ಒಂದು ಸಲ ಕಾರ್ವಾಯಿ ಸ್ಟಾರ್ಟ್ ಆಗಿಬಿಟ್ಟು ಅದಾದಮೇಲೆ ಎಲ್ಲ ಪೇಜ್ ಬೈ ಪೇಜ್ ತೆಗೆದು ನೋಡ್ತಾರೆ, ಯಾರ್ದು ಎಷ್ಟು ಭಾಗ ಎಷ್ಟು ನಿಜಕ್ಕೂ ಕಾಂಟ್ರಿಬ್ಯೂಷನ್ ಇದೆ. ಅದಾದಮೇಲೆ ಆರೋಪಿ ಆರೋಪಿಯಾಗಿ ಆಚೆ ಬರ್ತಾರೆ, ಮತ್ತು ಅಪರಾಧಿ ಅಪರಾಧಿಯಾಗಿ ಜೈಲ್ ಪಾರು ಆಗ್ತಾರೆ, ಮತ್ತು ಅವ್ರಿಗೆ ಸಜಾನೂ ಆಗುತ್ತೆ. ಸೊ ಇದು ಆರೋಪಿ ಹಾಗೂ ಅಪರಾಧಿಯ ಡಿಫ್ರೆನ್ಸ್. ಅದಿಲ್ಲದೆ ಅಲ್ಲಿ ಒಂದು ಹದಿನೈದು ಎಕರೆ ಜಾಗ ಇದೆ ಜೆಂಟ್ಸಲ್ಲಿ. ಅಲ್ಲಿ ಬೇಕ್ರಿ ಐಟಮಲ್ಲಿ ಸಣ್ಣ ಪುಟ್ಟ ಕಾಕಾ ಶಾಪಲ್ಲಿ ಇರುತ್ತಲ್ಲ, ಬೇಕ್ರಿ ಅಂದರೆ ಅದ್ಭುತ ಒಂದು ಲಕ್ಸುರಿ ಬೇಕ್ರಿ ಏನಲ್ಲ, ಫೈವ್ ಸ್ಟಾರ್ ಹೋಟೆಲ್ ಥರ ಸಣ್ಣ ಪುಟ್ಟ ಅದು ಒಂದು ಹನಿ ಕೇಕು, ಕ್ರೀಮ್ ಬನ್ನು, ಮತ್ತು ಸಿಗ್ರೆಟ್ಗಳು ಜೆಂಟ್ಸ್ ಸೆಕ್ಷನ್ನಲ್ಲಿ ಬಹುಶಃ, ಮತ್ತು ಚೌ ಚೌವು, ಒಂದು ಚಿಪ್ಸ್ ಪ್ಯಾಕೆಟು, ಇದೊಂದು ನಾಲ್ಕೈದು ಐಟಮ್ ಅಲ್ಲಿ ಸಿಕ್ಕೇ ಸಿಗುತ್ತೆ. ಸಿಗ್ರೆಟಲ್ಲಿ ಯಾಕೆ ಲೀಗಲ್ ಮಾಡಿದ್ದಾರೆ? ನನ್ನ ಪ್ರಕಾರ ಲೀಗಲ್ಲೇ ಇದೆ ನನಗೆ ಗೊತ್ತಿರೋಂಗೆ. Because ಕೆಲವೊಬ್ಬರು ಆಚೆ ಇದ್ದಾಗ, ರೆಗ್ಯುಲರ್ ಲೈಫಲ್ಲಿ ಇದ್ದಾಗ ಹಗಲು ರಾತ್ರಿ ಸಿಗ್ರೆಟ್ ಹೊಡಿತಾ ಇರ್ತಾರೆ. ಅವ್ರು ಸಿಗ್ರೆಟ್ ಹೊಡೆದಿಲ್ಲ ಅಂದರೆ ಅವ್ರು ಹುಚ್ಚಿಡಿದು ಬಿಡುತ್ತೆ. ಸೊ ಅದಕ್ಕೆ ಬಹುಶಃ ಅಲ್ಲಿ ಸಿಗ್ರೆಟ್ ಲೀಗಲ್ ಇದೆ ಬಹುಶಃ, ನನಗೆ ಕನ್ಫ್ಯೂಷನಲ್ಲಿದ್ದೀನಿ ನಾನು. ಲೇಡೀಸ್ ಸೆಕ್ಷನಲ್ಲಿ ಸಿಗ್ರೆಟು ಇಲ್ಲ. ಲೇಡೀಸ್ ಸೆಕ್ಷನಲ್ಲಿ ಮೂರ್ನಾಲ್ಕು ದಿನಕ್ಕೆ ಒಂದು ಸಲ ಅದೇ ಸೇಮ್ ಬೇಕ್ರಿ ಗಾಡಿ ಹಿಂಗೆ ತಳ್ಕೊಂಬರುತ್ತೆ. ಲೇಡೀಸ್ ಸೆಕ್ಷನಲ್ಲಿ ಒಂದು ಬೇಕ್ರಿನೂ ಇಲ್ಲ, ತಳ್ಕೊಂಬರುತ್ತೆ ಈ ಥರ. ಅದರಲ್ಲಿ ನೀವೇನು ಪರ್ಚೇಸ್ ಮಾಡ್ತೀರೋ ಅದಕ್ಕೆ ಟೋಕನ್ಸ್ ಅಂತ ಇರುತ್ತೆ ನಿಮ್ಮ ಹತ್ರ. ವಾರಕ್ಕೆ ಒಂದು ಸಾವಿರ ರೂಪಾಯಿನೋ fifteen hundred two thousand rupees ನಿಮ್ಮ ಫ್ಯಾಮ್ಲಿ ನಿಮಗೆ ಪೋಸ್ಟ್ ಆಫೀಸ್ ಮೂಲಕ ನಿಮ್ಮ ಕೈದಿ ನಂಬರ್ಗೆ ಹಾಕ್ಬೋದು. ಅದ್ರದ್ದು ನಿಮಗೆ ಒಳಗೆ ಒಂದು ರೂಪಾಯಿನೂ ದುಡ್ಡು ಸಿಗಲ್ಲ, ಒಂದು ರೂಪಾಯಿನೂ ದುಡ್ಡು ನಿಮ್ಮ ಪಾಕೆಟಲ್ಲಿ ಇರೋಂಗಿಲ್ಲ. ಬರೀ ಟೋಕನ್ಗಳನ್ನೋದು ನಿಮಗೆ ಖಂಡಿತವಾಗ್ಲೂ ಸಿಗುತ್ತೆ. ಆ ಟೋಕನ್ನಲ್ಲೇ ನೀವು ಹೋಗ್ಬಿಟ್ಟು ನಿಮ್ಮ ಬೇಕ್ರಿ ಐಟಮು, ನಿಮ್ಮ ಕಾಫಿನೋ ಟೀನೋ ಏನು ಬೇಕೋ ನೀವು ತೊಗೊಂಡು ತಿನ್ಬೋದು. ಕಾಫಿ ಮಗ್ಗು, ಒಂದು ಸಿಂಗಲ್ ಸ್ಪೂನು, ಒಂದು ಸಿಂಗಲ್ ತಟ್ಟೆ ಮನೆಯಿಂದ ಎಲ್ಲ ಆರೋಪಿಗಳು ಏಳು ಸಾವಿರ ಜನ ಇದ್ದಾರೆ, ಎಲ್ಲರಿಗೂ ಮನೆಯಿಂದ ಸ್ವಲ್ಪ ಸ್ವಲ್ಪ ಸಾಮಾನು ಬರ್ತಾ ಇರುತ್ತೆ. ಅವ್ರ ಪರಿವಾರದವರು ಎಲ್ಲರಿಗೂ, ದುಡ್ಡಿರೋರ್ಗು ಮಾತ್ರ ಅಂತ ಇಲ್ಲ, ಒಂದು ಚಿಕ್ಕ ಸ್ಪೂನು ಒಂದು ಚಿಕ್ಕ ಕಪ್ಪು ಇದ್ದೇ ಇರುತ್ತೆ. ಸೊ ಆ್ಯಂಡ್ ಅಲ್ಲಿ ಚೇರಲ್ಲಿ ಕೂತ್ಕೊಳ್ಳೋದು ಅಂತ ನೀವು ಹೇಳ್ತಾ ಇದ್ದೀರಾ. ಅಲ್ಲಿ ಹದಿನೈದು ಎಕರೆಲ್ಲಿ ಇಲ್ಲಿ ಅಲ್ಲಿ ಆ ಮೂಲೆಗಳಲ್ಲಿ ಚೇರ್ಗಳಿರುತ್ತೆ. ಸೊ ಅದು ಎರಡು ಮೂರು ಚೇರ್ ತಗೊಂಡ್ಬಿಟ್ಟು ಜೊತೆಗೇನೋ ಹಾಕ್ಕೊಂಡಿದ್ದಾರೆ ಇವರು. ಆ್ಯಂಡ್ ಯಾರೋ ದೂರದಿಂದ ಝೂಮ್ ತೆಗೆದು ಫೋಟೋ ತೆಗೆದು ಇದರಲ್ಲಿ ಸುಟ್ಟು ಹಾಕಿದ್ದಾರೆ. ಈ ಒಂದು ಏನು ನಡೀತಾ ಇದೆಯೋ ಈಗ ಅವ್ರಿಗೆ ಇನ್ನೂ ಪ್ರಾಬ್ಲಮ್ ಮಾಡಬೇಕಂತ ಬೇಕು ಬೇಕಂತ ಈ ಪ್ರಾಬ್ಲಮ್ ಮಾಡಿದ್ದಾರೆ. Because ಈಗ ನಮಗೆಲ್ಲರಿಗೂ ಗೊತ್ತಿರೋಂಗೆ ಹದಿನೈದು ಇಪ್ಪತ್ತು ದಿನದಲ್ಲಿ ಬಹುಶಃ ಚಾರ್ಜ್ ಶೀಟು ಹಾಕ್ಬಿಡ್ತಾರೆ. ಚಾರ್ಜ್ ಶೀಟ್ ಆದಮೇಲೆ ಅವ್ರಿಗೆ ಜಾಮೀನು ಆಗಬೇಕಿದೆ. ಈ ಥರ ಇನ್ನೂ ಕೆಟ್ಟ ದೃಷ್ಟಿಯಲ್ಲಿ ತೋರಿಸಿದ್ರೆ ಅವ್ರಿಗೆ ಇನ್ನೂ ಜೈಲ್ ಪಾರ್ ಜಾಸ್ತಿ ದಿನ ಇರಬೇಕು, ಅವರು ಅವ್ರಿಗೆ ಇನ್ನೂ ಶಿಕ್ಷೆ ಆಗಬೇಕು, ಅವ್ರಿಗಿನ್ನೂ ಕೋಪ ಇರಬೇಕು ಜನರಲ್ಲಿ, ಹೇಗೆ ಇವ್ರಿಗೆ ಬೇಲ್ ಸಿಕ್ತು ಅಂತ ಇನ್ನೂ ಅವ್ರಿಗೆ ಒಂದು ಪಾಠ ಕಲಿಸ್ಬೇಕು, ಇನ್ನೂ ವಿರೋಧಿಗಳೇ ಬೇಕು ಬೇಕಂತ ಇದು ಮಾಡಿದ್ದಾರೆ ಅಂತ ತುಂಬ ಕ್ಲಿಯರ್ ಆಗಿದೆ, ಟಾರ್ಗೆಟ್ ಮಾಡಲಾಗಿದೆ ಅಂತ. ಆ್ಯಂಡ್ ಅಲ್ಲಿ ಜಾಲಿ ಆಗಿದ್ದಾರೆ, ಎಂಜಾಯ್ ಮಾಡ್ತಾ ಇದ್ದಾರೆ, ಎಷ್ಟು ಆರಾಮಾಗಿದ್ದಾರೆ. ಒಂದು ಫೋಟೋನಲ್ಲಿ ಏನಮ್ಮ ಗೊತ್ತಾಗುತ್ತೆ ಜಾಲಿ ಆಗಿದ್ದಾರೋ ಇಲ್ವೋ, ಅವ್ರ ಮನಸ್ಸಿನ ಪರಿಸ್ಥಿತಿ ಫೋಟೋನಲ್ಲಿ ಹೆಂಗೆ ಗೊತ್ತಾಗುತ್ತೆ?
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.